Audio Jungle.
ಬಿಜೆಪಿ ರಾಜ್ಯಾಧ್ಯಕ್ಷರು ಹಾಗೂ ಶಾಸಕ ಬಿ,ವೈ ವಿಜಯೇಂದ್ರ ಇವರು ಇಂದು ಸುಕ್ಷೇತ್ರ ನಿಡಸೋಸಿ ಶ್ರೀ ದುರಂಡೇಶ್ವರ ಸಿದ್ಧ ಸಂಸ್ಥಾನ ಮಠಕ್ಕೆ ಭೇಟಿ ನೀಡಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಆಶೀರ್ವಾದವನ್ನು ಪಡೆದುಕೊಂಡರು. ದುರಂಡೇಶ್ವರ ಮಠದ ದರ್ಶನ ಪಡೆದು ಪುನೀತನಾದೆ ಎಂದು ಅವರು ಶ್ರೀಗಳೊಂದಿಗೆ ಚರ್ಚೆ ಮಾಡುತ್ತಾ ತಿಳಿಸಿದರು. ಇದೇ ರೀತಿ ಈ ಒಂದು ಸಂದರ್ಭದಲ್ಲಿ ಯುವ ಧುರೀಣ ಪೃಥ್ವಿ ಕತ್ತಿ, ಸಂಗಮ್ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ನರು ರಾಜೇಂದ್ರ ಪಾಟೀಲ್, ಬಿಜೆಪಿ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ರಾಜೇಶ್ ನೇರ್ಲಿ, ಸಂತೋಷ್ ಪಾಟೀಲ್, ಸಂಜು ಪಾಟೀಲ್, ಅಡ್ವೊಕೇಟ್ ಹರ್ಗಾಪುರೆ, ಬಿಜೆಪಿ ಮಂಡಲ್ ಅಧ್ಯಕ್ಷ ಶ್ರೀಶೈಲ್ ಯಮಕನಮರಡಿ, ಸುನಿಲ್ ಪರ್ವತರಾವ್, ನಂದು ಮುಡ್ಸಿ, ಪವನ್ ಪಾಟೀಲ್, ಸಂದೀಪ್ ಗಂಜಿ, ಸುನಿಲ್ ಪಾಟೀಲ್, ಪ್ರದೀಪ್ ಮಾನಗಾವೆ, ಭಕ್ತಾದಿಗಳು ಮತ್ತು ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. TEJ PRABHU NEWS, Nidasosi.
Ananth Kumar ಅವರು ಬಂದಿದ್ದರು.
ಹಾ
ಅವರು ಯಾರೋ ಒಬ್ರನ್ನ ಆ ಪಾಲ್ಕಿ ತಗೋಬೇಕಾಗಿತ್ತು.
ಹಾ
ಅದಕ್ಕೆ ಇಲ್ಲಿ ಬಂದು ಈ ಕಡೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಆ ಮುಖ್ಯಮಂತ್ರಿ ಆದ್ಮೇಲೆ ಬಂದು ಹೋಗಿದ್ದರು. ಕಾರ್ಯಕ್ರಮಕ್ಕೆ ಒಂದು ಬಂದಿತ್ತು. ಬಂದಾಗ ಇಲ್ಲೇ ನಮ್ಮ ಕಾಲೇಜ್ ಮೈದಾನದಾಗೆ ಕಾರ್ಯಕ್ರಮ ಇತ್ತು. ಅಲ್ಲಿ ಬಂದು ಇಲ್ಲಿ ಬಂದು
ಇಲ್ಲ, ಒಂದು ಕಡಿಮೆನೆ ಬಂದೇ ಇಲ್ಲ.
ಈಗ ಬರ್ತೀರಿ ಆ ರೋಡ್ನಾಗ ಹಂಗಾಗಿ ಒಂದು
ಚಿಕ್ಕೋಡಿ.
ಇಲ್ಲ ಇಲ್ಲ, ಚಿಕ್ಕೋಡಿನೂ ಹೋಗಿಲ್ಲ ಬುದ್ಧಿ.
ಚಿಕ್ಕೋಡಿ ಹೋಗ್ತೀರಿ. ಹ್ಮ್ ಹ್ಮ್ ಹ್ಮ್
ಎರಡಕ್ಕೆ ಬಂದಿರ್ರಿ.
ಬೆಳಗಾವಿವರೆಗೆ ಬಂದಿದೆ.
ಬೆಳಗಾವಿಯಿಂದ ಚಿಕ್ಕ
ಹೌದು ಹೌದು,
ಯಡಿಯೂರು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು.
ಬಂದಿರ್ರಿ.
ಟ್ರೈನ್ ಫೆಸಿಲಿಟಿ ಇದೆ.
ಹಾ, ಈ ಮೊದಲಿಗಿಂತ ಬಹಳ ಆಗರದ
ಮುಂಚೆ ಅಪ್ಪಾಜಿಯವ್ರ ಕಾಲದಲ್ಲಿ ಬರೇ ಅದು ಕೆಂಪ ಸುತ್ತ ಮಾಡ್ತಿದ್ವಿ.
ಕೆಂಪಸ್ಸು, ಆಮೇಲೆ ಟ್ರೈನು ಚಲೋ ಆತು, ಪ್ಲೇನು ಚಲೋ ಆತು.
ರಸ್ತೆ
ಮೊನ್ನೆ ನಾವು ಬಂದ ಕಾರ್ಯಕ್ರಮ ಇತ್ತು, ಬಂದಿದ್ದು ಕಾರ್ಯಕ್ರಮ ಪತ್ರಿಕೆ ಬಂದಿತ್ತು. ಹೆಲ್ಪ್ ಮಾಡ್ಯಾರ ಎಲ್ಲ ಮಠಗಳಿಗೆ, ಬೇರೆ ಬೇರೆ ಕಡೆ ಕೆಲಸ ಗಿಲ್ಸ ಭಾಳ ಆಗ್ಯಾವ. ನಿಮ್ಮ ಅಪಾರ ಏರಿಯಾನು ಸಿಕ್ಕಾಪಟ್ಟೆ ಕೆಲಸ ಆಗ್ಯಾವ.
ಅಭಿವೃದ್ಧಿ ಕೆಲಸದಲ್ಲಿ ಆ ತಂದೆಯವ್ರನ್ನ ಮೀರಿಸ್ತಾರೆ. ಆತರ ಬಹಳ ಕೇ- ಕೇಂದ್ರದಿಂದ ಅನುದಾನ ತರೋದ್ರಲ್ಲಿ ಮಠ ಮನೆಗಳಿಗೆ.
ಇಲ್ಲ, ಮಠ ಗುಡಿ ರೋಡು ಗೀಡು ಇಲ್ಲ, ರೋಡು ಗಿಡು ಎಲ್ಲ ಚಲೋ ಮಾಡಿಕೊಟ್ಟಾರ.